ಸಾಂಸ್ಕೃತಿಕ ನಾಯಕ ಬಸವಣ್ಣ ಆಗಿದ ಮೇಲೆ ಕರ್ನಾಟಕ ರಾಜ್ಯದ ಸಂಸ್ಕೃತ ಪರಂಪರೆ ಬಸವಣ್ಣನ ಪರಂಪರೆ ಐತಿ ಗೊತ್ತು. ಸರ್ಕಾರ ಯಾವತ್ತ ಸಂಸ್ಕೃತಿ ನಾಯಕ ಬಸವಣ್ಣ ಅಂತ ಹೇಳಿದಾರ, ಅವಾಗಿನ ಹಿಡಿದು ನಮ್ಮ ಭಾ- ಕರ್ನಾಟಕ ಸಂಸ್ಕೃತ ಯಾವ ರೀತಿ ಇದೆ ಅಂದ್ರೆ ಬಸವ ಸಂಸ್ಕೃತ. ಇಂಥ ಅಸಂಸ್ಕೃತ ಮನುಷ್ಯ.
ನಾವು ತೀವ್ರವಾಗಿ ಖಂಡಿಸಿ ಇವತ್ತು ಬೀದರ್ನಲ್ಲಿ ಎಲ್ಲ ಬಸವಪರ ಸಂಘಟನೆ ಹಾಗೂ ಲಿಂಗಾಯತ ಮಹಾಮಠ ಬಸವಗಿರಿ, ಬೀದರ್ ರಾಷ್ಟ್ರೀಯ ಬಸವದಳ ಎಲ್ಲ ರಾಷ್ಟ್ರ ಸಂಘಟನೆಗಳ ಪರವಾಗಿ ಇವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡಿದ್ದೇವೆ. ನಾವು ಸಭಾಪತಿಗಳಿಗೆ, ವಿಧಾನಸಭಾ ಸಭಾಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದೀವಿ. ಅವರನ್ನು ಶಾಸಕತ್ವ ಸ್ಥಾನದಿಂದ ವಜಾಗೊಳಿಸಬೇಕು ಮತ್ತು ಲಿಂಗಾಯತ ಕೋಟಾದಲ್ಲಿ ಯಾವುದೇ ಸವಲತ್ತುಗಳನ್ನು ಕೊಡಬಾರದು ಯತ್ನಾಳ್ ಪಾಟೀಲ್ಗೆ ಅನ್ನುವಂಥ ಆಗ್ರಹವನ್ನು ನಾವೆಲ್ಲ ಬಸವಪರ ಸಂಘಟನೆ ವತಿಯಿಂದ ಕೊಟ್ಟಿದ್ದೀವಿ.
ಧಿಕ್ಕಾರ ಧಿಕ್ಕಾರ. ಧರ್ಮ ರಾಷ್ಟ್ರ ವಿಶ್ವ ಮಟ್ಟದಲ್ಲಿ ಮೆರೆಯು ಮೆರೆಯುತ್ತಿದ್ದಾಗ ಕೆಲವೊಂದು ಹುಚ್ಚರು, ಮನೋ ಮನಸ್ಥಿತಿಯನ್ನು ಕಳ್ಕೊಂಡವರು, ನಾಲಾಯಕರು ಬಸವಣ್ಣನವರ ಬಗ್ಗೆ ಮಾತಾಡಿದರೆ, ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ ನಾವು ದೇಶದಲ್ಲಿ ದೊಡ್ಡವರು ಅನ್ಸ್ಕೋತೀವಿ ಅಂತ ಒಂದು ಘಮಂಡಿದೆ. ಆ ವ್ಯಕ್ತಿ ನಮ್ಮ ಲಿಂಗಾಯತ ಅರ್ಲಕ್ಕ ನಾಲಾಯಕ ಅವನು. ನಾವು ಯಾವತ್ತೂ ಕೂಡ ಅವರಿಗೆ ಬಸವರಾಜ್ ಪಾಟೀಲ್ನು ಅನ್ಬಾರ್ದು, ಲಿಂಗಾಯತ ಧರ್ಮದವ್ರು ಬಿ ಅನ್ಬಾರ್ದು. ಇಂಥ ಧರ್ಮದವ್ರು, ಇಂಥ ವ್ಯಕ್ತಿ ಲಿಂಗಾಯತ ಧರ್ಮದ ಹುಟ್ಲಕ್ ಸಾಧ್ಯನೇ ಇಲ್ಲ. ಒಂದು ವೇಳೆ ಅವ್ರ ತಾಯಿಯವರು ಜೀವಂತ ಇದ್ದರೆ ಏನೋ ಹೋಗಿ ಕೇಳ್ಬೇಕಾಗ್ತದ, ಇವ್ನಿಗೆ ಲಿಂಗಾಯತ್ ಮಾಡಿದಿ ಅಥವಾ ಬೇರೆ ಏನ್ ಮಾಡಿದಿ ಅಂತ. ಯಾಕಂದ್ರೆ ಇಂಥ ನಾಲಾಯಕ್ ವ್ಯಕ್ತಿಗಳು ಮತ್ತೆ ಹೇಳ್ಕೊತಾರೆ ನಾವು ಬಸವ ತತ್ವ ಅಭಿಮಾನಿಗಳು. ಬಸವ ತತ್ವ ಅಭಿಮಾನಿಗಳಿದ್ರೆ ಮೊದಲು ಅವ್ರ ತಲೆಯಲ್ಲಿ ಸಮಾನತೆ ಇರ್ಬೇಕು, ದೇಶದ ಬಗ್ಗೆ ಗೌರವ ಇರ್ಬೇಕು, ಎಲ್ಲರ ಬಗ್ಗೆ ಪ್ರೀತಿ ಪ್ರೇಮ ಇರ್ಬೇಕು. ನಮ್ಮ ಬಾಯಿಲಿ ಹಿಂಸೆ ಮಾತುಗಳು ಬರಬಾರ್ದು. ಅಂತವ್ರು ಮಾತ್ರ ಬಸವದ ಆ, ಅನುಯಾಯಿ ಅಂತೇಳಿ ಯೋಗ್ಯರಾಗ್ತಾರೆ. ಆದರೆ ಈ ವ್ಯಕ್ತಿ ಬಾಯಿ ತೆರೆದ್ರೆ ಬಚ್ಚಲು ಮೋರಿ.
ಬಾಯಿ ತೆರೆದರು.
ನಾವು ನಮ್ಮ ಶ್ರೀಕಾಂತ್ ಸ್ವಾಮಿಯವರು ಮಾತಾಡಬೇಕಾದಾಗ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳು ತಿಳಿಸಿದ್ರು. ಈ ಅಮ್ಮ ನಡೆ ನುಡಿಗೆಲ್ಲ ಶರಣರ ವಚನ ದರ್ಪಣ ಅಂತ ಹೇಳ್ತೀವಿ. ನಾವು ಯಾವುದೇ ಒಂದು ವಿಚಾರ ಪ್ರಸ್ತಾಪ ಮಾಡಬೇಕಾದ್ರೂ ಕೂಡ ನಮಗ ಇತಿಹಾಸದ ಅರಿವಿರಬೇಕು. ಈಗಾಗಲೇ ನಾವು ನೋಡ್ತೀವಿ ವಚನಗಳಲ್ಲಿ ಬಸವಣ್ಣನವರು ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಿತಿಯನ್ನ ಮಡಿವಾಳ ಮಾಚಿ ತಂದೆಯವರು ಕಣ್ಣಾರೆ ಕಂಡು ಬರೀತಾರೆ. ಹುಟ್ಟ ಸೀರೆಯ ಕಳೆದು ಹೋದಾತ ನೀನಲ್ಲ ಬಸವಣ್ಣ, ಬೆಳಗನುಟ್ಟು ಬಯಲಾಗಿ ಹೋದೆಯಲ್ಲ ಬಸವಣ್ಣ ಅಂತ ಹೇಳ್ತಾರೆ. ಅರ್ಥಾತ್ ಬಸವಣ್ಣನವರು ಲಿಂಗ ಪೂಜೆಯನ್ನ ಮಾಡ್ತಾ ಲಿಂಗದೊಳಗಾದ್ರು ಅಂತಕ್ಕಂಥದನ್ನ ನಾವು ಕೇಳಿ ನೋಡ್ತೀವಿ. ಮತ್ತೆ ನೀಲಾಂಬಿಕಾ ತಾಯಿಯವರಿಗೆ ಕರೀಲಿಕ್ಕೆ ಕಳಿಸಿದಾಗ ನೀಲಾಂಬಿಕಾ ತಾಯಿಯವರು ಕೂಡ ಹೇಳ್ತಾರೆ, ಅಲ್ಲಿರ್ಪ ಸಂಗಮ ನಿಲ್ಲಿಲ್ಲವೇ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನವರು ಚೈತನ್ಯ ಸ್ವರೂಪಿಯಾಗಿ ಎಲ್ಲರ ಕಡೆ ಇದ್ದಾರೆ ಅಂತಕ್ಕಂಥ ಮಾತು ಕೂಡ ಇಲ್ಲಿ ನೀಲಾಂಬಿಕಾ ತಾಯಿಯವರು ತಿಳಿಸ್ತಾರ. ಇಂಥ ಇತಿಹಾಸದ ಅರಿವಿರ್ಲಾರ್ದೇನೆ ಮಾತಾಡ್ತಕ್ಕಂಥದ್ದು ಅಜ್ಞಾನ ಅಂತ ತೋರಿಸ್ತದೆ. ಯಾಕೆಂದ್ರೆ ಇವತ್ತ ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಣ್ಣನವರು. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮುಖಾಂತರವಾಗಿ ಅಂತ ಭಾರತದ ಪ್ರಧಾನಮಂತ್ರಿಗಳು ಹೇಳಿ ಹೋಗಿ ಬ್ರಿಟನ್ ನಲ್ಲಿ ಮೂರ್ತಿ ಉದ್ಘಾಟನೆ ಮಾಡಿ ಬರ್ತಾರ. ಆದ್ರೆ ಅದೇ ಪಕ್ಷದ ಒಬ್ಬ ಶಾಸಕರಾಗಿ ಒಂದು ಜವಾಬ್ದಾರಿ ಸ್ಥಾನದಾಗಿ ನಿಂತು ಏನ್ ಮಾತಾಡ್ಬೇಕು ಅಂತಕ್ಕಂಥ ಅರಿವಿರ್ಲಾರ್ದೇನೆ ಮಾತಾಡಿದ್ದು ನೋಡಿದ್ರೆ ಅವ್ರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲ ಅಂತ ಅನಿಸ್ತದ. ಅದಕ್ಕಾಗಿ ಈ ಮಾತು ಯಾವುದೇ ಒಬ್ಬ ಲಿಂಗಾಯತನು ಕೂಡ ಒಪ್ಕೊಳ್ತಕ್ಕಂಥ ಮಾತಲ್ಲ. ಯಾಕೆಂದ್ರೆ ಇವನಾರವ ಇವನಾರವ ಎನ್ನದೆ ಎಲ್ಲ.